ಇತ್ತೀಚೆಗೆ ಜನರಲ್ಲಿ ಹಾಸ್ಯ ಪ್ರಜ್ಞೆ ಕಡಿಮೆ ಆಗ್ತಾ ಇದ್ದು, ಇತ್ತೀಚಿನ ನಮ್ಮ ಕಲಾವಿದರು ಹಾಸ್ಯ ಪ್ರಜ್ಞೆ ಮೂಡಿಸುವಲ್ಲಿ ವಿಫಲರಾಗ್ತಿದ್ದಾರೆ. ಹಾಸ್ಯವೆಂದರೆ ಕೇವಲ ಆಂಗಿಕ ಅಭಿನಯ, ಅಶ್ಲೀಲ ಸಂಭಾಷಣೆಗಳಿಂದ ಅಂತ ತಿಳಿದಿರುವ ಈಗಿನ ಕಲಾವಿದರ ಮನಸ್ಥಿತಿ ಕಂಡು ಬೇಸರ ವ್ಯಕ್ತಪಡಿಸಿದ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ನಾಗರಾಜಮೂರ್ತಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸಮಕಾಲೀನವರಾಗಿ ಕನ್ನಡ ಚಿತ್ರರಂಗದ ಧ್ರುವತಾರೆಯಾಗಿರುವ ನರಸಿಂಹರಾಜುರವರು ಅವರು ಅಭಿನಯಿಸಿದ್ದ ಎಲ್ಲ ಚಿತ್ರಗಳಲ್ಲಿ ಪ್ರೇಕ್ಷಕರನ್ನ ನಕ್ಕು ನಲಿದಾಡಿಸ್ತಾ ಇದ್ರು. ಇವತ್ತಿಗೂ ಸತ್ಯ ಹರಿಶ್ಚಂದ್ರ ಸಿನಿಮಾ ಎಲ್ಲ ಕಾಲದಲ್ಲೂ ಹಾಸ್ಯ ಮೂಡಿಸುವಂಥದ್ದು ಎಂದರು. ಇಂತಹ ಮಹಾನ್ ಕಲಾವಿದನ ಸ್ಮರಣೆ ನಮ್ಮೆಲ್ಲರ ಕರ್ತವ್ಯ. ಇವರು ಗುಬ್ಬಿ ಕಂಪನಿಯ ಜೊತೆಗೆ ಇದ್ದ ಅವಿನಾಭಾವ ಸಂಬಂಧ ಇಂದು ಗುಬ್ಬಿಯಲ್ಲಿ ಇವರ ಜನ್ಮ ಶತಮಾನೋತ್ಸವ ನಡೆಸಲು ಕಾರಣವಾಗಿದೆ ಎಂದರು. ಇದೇ ತಿಂಗಳ 25ರಿಂದ 5 ದಿನಗಳ ಕಾಲ ನಡೆಯಲಿರುವ ಹಾಸ್ಯ ಬ್ರಹ್ಮ ನರಸಿಂಹರಾಜು ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ನಾಟಕ ಅಕಾಡೆಮಿ, ಡಾಕ್ಟರ್ ಗುಬ್ಬಿ ವೀರಣ್ಣ ಟ್ರಸ್ಟ್ನ ಸಂಯುಕ್ತ ಆಶ್ರಯದಲ್ಲಿ ಹಾಸ್ಯ ನಾಟಕಗಳ ಪ್ರದರ್ಶನ ಮತ್ತು ವಿಚಾರ ಸಂಕಿರಣ ನಡೀತಾ ಇವೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕ, ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ರಾಜ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸಂಸದ, ಕೇಂದ್ರ ಜಲಶಕ್ತಿ ಹಾಗೂ ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಮತ್ತು ಹಿರಿಯ ಕಲಾವಿದರುಗಳು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ನಾಟಕಗಳನ್ನು ನೋಡಲು ಕಲಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ನಾಟಕ ಅಕಾಡೆಮಿ ಸದಸ್ಯ ಪತ್ರಕರ್ತ ಉಗಮ ಶ್ರೀನಿವಾಸ್ ಅವರು ಉಪಸ್ಥಿತರಿದ್ದರು.
ಕನ್ನಡ ರಂಗಭೂಮಿಯಲ್ಲಿ ರಾಜ್ಕುಮಾರ್ ಅವರು ಎಷ್ಟು ಪ್ರಖ್ಯಾತರಾಗಿದ್ದರೋ ಅಷ್ಟೇ ರಂಗಭೂಮಿ ಮತ್ತು ಚಲನಚಿತ್ರದಲ್ಲಿ ಕೂಡ ಆ ಕಾಲದಲ್ಲಿ ಪ್ರಖ್ಯಾತರಾಗಿದ್ದಂಥವರು ಹಾಸ್ಯ ನಟರಾಗಿದ್ದಂತಹ, ಹಾಸ್ಯ ಬ್ರಹ್ಮ ಅಂತಲೇ ಕರೆಸ್ಕೊಳ್ತಾ ಇದ್ದಂಥ ಸನ್ಮಾನ್ಯ ನರಸಿಂಹರಾಜು ಅವರು. ನರಸಿಂಹರಾಜು ಅವರದು ಈ ವರ್ಷ ಅವರ ಶತಮಾನೋತ್ಸವ ವರ್ಷ, 100 ವರ್ಷಗಳು ತುಂಬಿದೆ. ಈ ಸಂದರ್ಭದಲ್ಲಿ ಕನ್ನಡ ರಂಗಭೂಮಿಯ ಎಲ್ಲರ ಅಭಿಮಾನದ ನಟನಾಗಿದ್ದಂಥ ನರಸಿಂಹರಾಜು ಅವರನ್ನ ಸ್ಮರಿಸ್ಕೊಂಥದ್ದು ನಿಜವಾಗ್ಲೂ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕ ನಾಟಕ ಅಕಾಡೆಮಿ ಮತ್ತು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿರ್ತಕ್ಕಂಥ ಗುಬ್ಬಿ ವೀರಣ್ಣ ಟ್ರಸ್ಟ್, ಇವುಗಳ ಡಾಕ್ಟರ್ ಗುಬ್ಬಿ ವೀರಣ್ಣ ಟ್ರಸ್ಟ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಹಾಸ್ಯ ಬ್ರಹ್ಮ ನರಸಿಂಹರಾಜು ಶತಮಾನೋತ್ಸವ ಸಮಾರಂಭವನ್ನು ಆಯೋಜಿಸ್ತಾ ಇದ್ದೀವಿ. ಈ ಸಮಾರಂಭದಲ್ಲಿ 5 ದಿನಗಳ ಕಾಲ ನಾಟಕ, ವಿಚಾರ ಸಂಕಿರಣ ಹಾಗೂ ಹಾಸ್ಯದ ಕೆಲವು ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸುವಂಥ ಯೋಚನೆ ನಮ್ಮ ಅಕಾಡೆಮಿ ಮತ್ತು ಗುಬ್ಬಿ ವೀರಣ್ಣ ಟ್ರಸ್ಟ್ ಆಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಅತ್ಯಂತ ಪ್ರಮುಖ ನಾಟಕಗಳನ್ನು, ಕೇವಲ ಹಾಸ್ಯ ಅಂತ ಅಲ್ಲ, ಹಾಸ್ಯ ನಾಟಕದ ಉತ್ಸವದ ಜೊತೆಗೆ ಪ್ರಮುಖವಾದಂಥ ನಾಟಕಗಳನ್ನು ಕೂಡ ಒಂದೆರಡು ನಾಟಕಗಳನ್ನು ಆಯ್ಕೆ ಮಾಡಿ ಗುಬ್ಬಿಯ ಜನತೆಗೆ ಪರಿಚಯ ಮಾಡಿಕೊಳ್ಳುವಂಥ ಕೆಲಸವನ್ನು ಅಕಾಡೆಮಿ ಮತ್ತು ಟ್ರಸ್ಟ್ ಮಾಡ್ತಾ ಇದೆ. ಸಾರ್ವಜನಿಕರು ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಕಾರಣ ಏನಂದರೆ, ನಾವು ಇವತ್ತು ಇತ್ತೀಚಿನ ಜನಗಳಲ್ಲಿ ಹಾಸ್ಯ ಪ್ರಜ್ಞೆಯೇ ಮಾಯವಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ, ಆ ಕಾಲದಲ್ಲಿ ನರಸಿಂಹರಾಜು ಆಗಿರ್ಬೋದು ಅಥವಾ ಬಾಲಕೃಷ್ಣ ಆಗಿರ್ಬೋದು, ದಿನೇಶ್ ಅವರಾಗಿರ್ಬೋದು, ಹೀಗೆ ಹಲವಾರು ಜನ ರಂಗಭೂಮಿಯಿಂದ ಬಂದಂಥ ನಟರುಗಳು ಇಡೀ ಕನ್ನಡ ಚಿತ್ರರಂಗದಲ್ಲಿ ವ್ಯಾಪಿಸಿ ಅವರು ಕನ್ನಡ ಚಿತ್ರರಂಗವನ್ನು ಅತ್ಯಂತ ಲವಲವಿಕೆಯಿಂದ ತಮ್ಮ ಹಾಸ್ಯ ಪ್ರಜ್ಞೆಯಿಂದ ಬೆಳೆಸ್ತಂಥವ್ರು. ಹಾಗಾಗಿ ಇವತ್ತು ಈ ನಾಟಕೋತ್ಸವದ ಮೂಲಕ ಅವರನ್ನು ಸ್ಮರಿಸಿಕೊಳ್ಳುವಂಥ ಒಂದು ದೊಡ್ಡ ಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲರ ಸಹಕಾರ ಇರಲಿ ಅಂತ ವಿನಂತಿಸ್ತಾ ಇದ್ದೀನಿ. ನಮಸ್ಕಾರ.
ಇದಕ್ಕೆ ಯಾರ್ಯಾರು VIP?